Heart attack ಅಂದರೆ ಇಮಿಡಿಯೇಟ್ಲಿ ಒಂದೇ ದಿನದಲ್ಲಿ ಬರುವಂಥದ್ದು ರೋಗ ಅಲ್ಲ,
ಸಿಂಪ್ಟಮ್ಸ್ ಇರ್ತವೆ.
ಸಿಂಪ್ಟಮ್ಸ್ ಮುಂಚೆನೂ ಇರುತ್ತೆ. ಸೊ ಎಸ್ಪೆಷಲಿ ಪುನೀತ್ ರಾಜ್ಕುಮಾರ್ ಎಕ್ಸಾಂಪಲ್ ಏನಂದರೆ ಅವ್ರ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿ ಇದೆ.
ಎಕ್ಸಾಂಪಲ್
ಸೊ ಫ್ಯಾಮಿಲಿಯಲ್ಲಿ ಹಾರ್ಟಿನ ತೊಂದರೆ ಇದ್ದಾರೆ. ಸೊ ರಾಜ್ಕುಮಾರ್ ಅವರು ಸಹಿತ ಹಾರ್ಟಿನ ಪೇಷಂಟ್ ಇದ್ದಾರೆ, ಮತ್ತು ಅವ್ರದ್ದೆಲ್ಲ ಶಿವರಾಜ್ ಕುಮಾರ್ ಸಹಿತ ಹಾರ್ಟಿನ ಪೇಷಂಟು. ಸೊ ಫ್ಯಾಮಿಲಿಯಲ್ಲಿ ಹಾರ್ಟಿನ ಪೇಷಂಟ್ ಇದ್ದಾರೆ, ನೀವು 40 ಇಯರ್ಸ್ ಆಗಿದೆ, ಸೊ ನೀವು ಯಾವುದು ಇಗ್ನೋರ್ ಮಾಡಲಿಕ್ಕಿಲ್ಲ. ಸೊ ಫಸ್ಟ್ ನೀವು ಸಣ್ಣ ಕೈಯಲ್ಲಿ ಇಂಜೆಕ್ಷನ್ ಕೊಡ್ತೀವಿ, ಕೈಯಲ್ಲಿ ಇಂಜೆಕ್ಷನ್ ಕೊಟ್ಟು ಅಲ್ಲಿಂದ ವೈರ್ ಪಾಸ್ ಮಾಡಿ ಹಾರ್ಟಿಗೆ ಎಕ್ಸ್ರೇ, ಹಾರ್ಟಿನ ಎಕ್ಸ್ರೇ ನೋಡ್ತೀವಿ ಅಷ್ಟೇ. ಸೊ ಹಾರ್ಟಿನ ಎಕ್ಸ್ರೇ ನೋಡಿದಾಗ ನಿಮ್ಮದು ಬ್ಲಾಕ್ ಇದೆಯಾ ಇಲ್ಲ ಅಂತ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಸೊ ಹಾರ್ಟಲ್ಲಿ ಎಷ್ಟು ಪರ್ಸೆಂಟೇಜ್ ಬ್ಲಾಕ್ ಇದೆ, 50%, 70%.
ಆತ್ಮೀಯ ವೀಕ್ಷಕರೇ, ನಾನೀಗ ಖ್ಯಾತ ಹೃದಯ ರೋಗ ತಜ್ಞರಾದಂಥ ಡಾಕ್ಟರ್ ಮುರಳೀಧರ್ ನಾಯ್ಕರವರ ಬಳಿ ಇದ್ದೇನೆ. ಇವರೊಂದಿಗೆ ನಾವು ಹೃದಯ ಸಂಬಂಧಿ ಕಾಯಿಲೆಗಳು ಹಾಗೆ ಅದನ್ನು ತಡೆಗಟ್ಟಬಹುದಾದಂಥ ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಸವಿಸ್ತಾರವಾಗಿ ಚರ್ಚೆ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ.
ಇತ್ತೀಚಿನ ದಿನಗಳಲ್ಲಿ ಹೃದಯ ರೋಗ ಸಂಬಂಧಿ ಕಾಯಿಲೆಗಳಿಂದ ಹಲವಾರು ಜನ ಮರಣವನ್ನು ಹೊಂದ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ಭಾಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದೇನೆಂದರೆ, ಯುವಕರು, ಇಂದಿನ ಯುವಕರು ಹೃದಯ ರೋಗ ಸಂಬಂಧಿ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ, ಹಾಗೆ ಸಾಯ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ.
ಹ್ಞೂ ಹ್ಞೂ ಹೌದು.
ಸರ್, ಇದಕ್ಕೆ ಕಾರಣಗಳೇನು?
ಇದಕ್ಕೆ ಕಾರಣಗಳು ಅಂದರೆ ಮೇನ್ಲಿ ಲೈಫ್ ಸ್ಟೈಲು. ಸೊ ನಮ್ಮ ಈಗ ಹೆಲ್ತು, ಹಾರ್ಟ್ ಬದಲೇ ಹೆಲ್ತ್ ಇಂಪಾರ್ಟೆಂಟ್ ಅಂದರೆ ನಿಮ್ಮದು ಊಟದ್ದು ಡಯಟು, ಮತ್ತು ಯಾರೂ ಜಾಸ್ತಿ ಎಕ್ಸಸೈಸಸ್ಸು ಮಾಡ್ತಾಯಿಲ್ಲ. So that is the reason. ಅಂದರೆ ಊಟದಲ್ಲಿ ಕೆಲವೊಂದು ತುಂಬ ಜನ ಕರ್ದಿದ್ದ ಐಟಮು ಅಥವಾ ಆಯಿಲ್ ಐಟಮು, ಸೊ ಕರ್ದಿದ್ದೆಲ್ಲ ಐಟಮ್ಸ್ ಎಲ್ಲ ರೆಗ್ಯುಲರಾಗಿ ತಿಂತಾಯಿರ್ತಾರೆ, ಜಂಕ್ ಫುಡ್ಡು. ಸೊ ಅದೆಲ್ಲ ಅವಾಯ್ಡ್ ಮಾಡಬೇಕಾಗ್ತದೆ. ಆ್ಯಂಡ್ ತುಂಬ ಜನರದ್ದು ಸೆಡೆಂಟ್ರಿ ಲೈಫ್ ಸ್ಟೈಲ್, ಅಂದರೆ ಆಲ್ವೇಸ್ ವರ್ಕ್ ಸ್ಟೈಲ್ ಅದು ಹೇಗಿರ್ತದೆ ಅಂದರೆ ಆಫೀಸಲ್ಲಿ ಕುತ್ಕೊಂಡು ಫುಲ್ ಡೇ ಅಲ್ಲೇ ಇರ್ತಾರೆ. ಸೊ ನೋ ಎಕ್ಸಸೈಸು. ಸೊ ಅದೆಲ್ಲ ರೀಸನ್ ಇದಕ್ಕೆ ಕಾರಣ. ಸೊ ಈಗ ಯಂಗು 20 ವರ್ಷ, 25 ವರ್ಷದಿಂದ 40 ವರ್ಷದಲ್ಲೂ ಸಹಿತ ನಾವು ಹೃದಯ ರೋಗ ಕಂಡು ಬರ್ತಾಯಿದ್ದೀವಿ ನಾವೀಗ.
ಮೊದಲು ಕಂಡು ಬರ್ತಿತ್ತು ಸರ್ ಒಂದು 80-90 ದಶಕದಲ್ಲಿ ಪ್ರಾರಂಭ.
ಆ ಟೈಮಿಗೆ ಸ್ವಲ್ಪ ಕಡಿಮೆ ಇತ್ತು ಅದು. ಆ ಟೈಮಿಗೆ ಸ್ವಲ್ಪ ನಂದು ಆ ರೀತಿ ಲೈಫ್ ಸ್ಟೈಲ್, ಈ ರೀತಿ ಲೈಫ್ ಸ್ಟೈಲ್ ಇರಲಿಲ್ಲ ಮುಂಚೆ. ಸೊ ಈಗಿಂದು ಮೇನ್ ರೀಸನ್ನೇ ನಿಮ್ಮದು ಡೈಲಿ ರುಟೀನ್ ಆ್ಯಕ್ಟಿವಿಟಿ. ಮುಂಚೆ ಅದೆಲ್ಲ ಈ ರೀತಿ ಎಲ್ಲ ಕಂಡು ಬರ್ತಿರಲಿಲ್ಲ. ಸೊ ಸ್ವಲ್ಪ ಕಡಿಮೆ ಇತ್ತು ಆ ಟೈಮಿಗೆ 25-30 ಇಯರ್ಸಿಗೆಲ್ಲ ಬರ್ತಿರಲಿಲ್ಲ. ಯೂಶ್ವಲಿ 40-50 ಇಯರ್ಸ್ ಮೇಲೆ. ಅದು ಸಹಿತ ಮೊದಲೇ ಶುಗರ್ ಪೇಷಂಟು, ಡಯಾಬಿಟಿಸ್, ಶುಗರು ಇಲ್ಲಾಂದರೆ ಹೈಪರ್ ಟೆನ್ಷನ್ನು, BP ಇದ್ದವರಿಗೆ ಕಾಮನಾಗಿ ಬರ್ತಿತ್ತು.
ಈಗ ಯುವಕರಲ್ಲಿ ಕಾಣ್ತಾ ಇದ್ದೇವೆ ನಾವು. ಭಾಳ ಮುಖ್ಯವಾಗಿ ಅದಕ್ಕೆ ಮುಖ್ಯವಾದ ಕಾರಣ ಈಗಿನ ಲೈಫ್ ಸ್ಟೈಲೇ ಅಂತ ಹೇಳ್ತಾ ಇದ್ದೀರಿ ಈಗ ನೀವು.
ಹ್ಞೂ ಲೈಫ್ ಸ್ಟೈಲ್. ಹೌದು.
ಸರ್, ಈಗ ಹೃದಯಘಾತ ಅದು ಹೇಗೆ ಸಂಭವಿಸ್ತದೆ?
ಹೃದಯಘಾತಕ್ಕೆ ಯೂಶ್ವಲಿ Patients ಏನು ಹೇಳ್ತಾರೆ ಅಂದರೆ, ಹೃದಯ ಇಲ್ಲಿ ಎದೆ ನೋವು ಆಗತ್ತೆ ಅಂತ ಹೇಳ್ತಾರೆ.
ಯಾವ ಭಾಗದಲ್ಲಿ ಸರ್ ಹೃದಯ ಅಂದರೆ?
ಸೊ ಎಡಭಾಗದಲ್ಲಿ ಯೂಶ್ವಲಿ ನೋವು ಇರ್ತದೆ. ಬಟ್ ಮೊದಲೇ ಥರ ಟಿಪಿಕಲಲ್ಲಿ ಲೆಫ್ಟ್ ಸೈಡೇ ಇರಬೇಕಂತಿಲ್ಲ. ಕೆಲವೊಬ್ಬರಿಗೆ ಹೊಟ್ಟೆ ನೋವು ಅಂತ ಹೇಳ್ತಾರೆ, ಹೊಟ್ಟೆ ಅಪ್ಪರ್ ಪಾರ್ಟ್ ಹೊಟ್ಟೆ ನೋವು ಅಂತಲೂ ಹೇಳ್ಬೋದು. ಎಸ್ಪೆಷಲಿ ಶುಗರ್ ಪೇಷಂಟ್ಸ್ ಅವರಿಗೆ ಎದೆ ನೋವು ಬರುವುದೇ ಇಲ್ಲ. ಶುಗರ್ ಪೇಷಂಟ್ಸ್ ಇದ್ದವರಿಗೆ ಎದೆ ನೋವು ಬರುವುದೂ ಇಲ್ಲ. ಸೊ ಕೆಲವೊಬ್ಬರಿಗೆ ಅವರಿಗೆ ಹೊಟ್ಟೆ ನೋವು ಇಲ್ಲಾಂದರೆ ಬೆನ್ನು ನೋವು ಅಂತ ಬರುತ್ತಾರೆ. ಸೊ ಮೇನ್ಲಿ ಕೆಲವೊಬ್ಬರು sugar patient especially left hand pain ಅಂತ ಹೇಳ್ತಾರೆ. ಸೊ ಯೂಶ್ವಲಿ ಹೃದಯಾಘಾತ ಆಗಬೇಕಾದ್ರೆ ಎದೆ ನೋವು ಜೊತೆಗೆ ಟಿಪಿಕಲ್ ಸಿಮ್ಟಮ್ಸ್ ಅಂದರೆ ಎದೆ ನೋವು ಮತ್ತು ಬೆವರು, ಆನಂತರ ಎದೆ ಸ್ವಲ್ಪ ಭಯ ಆಗೋದು, ಆನಂತರ ಲೆಫ್ಟ್ ಸೈಡಲ್ಲಿ ಕೈಯಲ್ಲಿ ಸೆಳೆತ ಬರೋದು ಅಥವಾ ನೋವು ಬರೋದು ಎದೆ ನೋವು ಆದಾಗ, ಇದೆಲ್ಲ ಹೃದಯಾಘಾತದ ಲಕ್ಷಣ, ಸಿಮ್ಟಮ್ಸು.
ಸಿಂಪ್ಟಮ್ಸು,
ಸೊ ಬಟ್ ಯೂಶ್ವಲಿ ಇದೆಲ್ಲ ಫಸ್ಟಿಗೆ ಇಮಿಡಿಯೇಟ್ಲಿ ಆಗಲ್ಲ. ಮುಂಚೆ ಕೆಲವೊಬ್ಬರಿಗೆ ನಡೆದಾಗ, ಸ್ವಲ್ಪ ವಾಕ್ ಮಾಡಿದಾಗ, ಸ್ವಲ್ಪ ದೂರ ನಡೆದಾಗ ಅಥವಾ ಮೇಲೆ ಒಂದು ಫ್ಲೋರ್ ಹತ್ತಾಗ ಎದೆ ಹಿಡ್ಕೊಳ್ಳೋದು ಇದೆಲ್ಲ ಹೃದಯದ ಲಕ್ಷಣವೇ.
ಉಸಿರಾಟದ ತೊಂದರೆ ಆಗ್ತದೆ.
ಹಾಂ, ಉಸಿರಾಟ ತೊಂದರೆ ಆಗುತ್ತೆ. ಮತ್ತು ಕೆಲವೊಬ್ಬರಿಗೆ ಎದೆ ಹಿಡ್ಕೊಳ್ತದೆ ನೀವು ನಡೆದಾಗ. ಸೊ ಇದೆಲ್ಲ ರೀಸನ್ನು ಅವರು ಹೃದಯಾಘಾತದ ಲಕ್ಷಣ, ಸಿಮ್ಟಮ್ಸು.
ಸಿಂಪ್ಟಮ್ಸ್ ಅಂತ ಹೇಳ್ತೀರಿ. ಕೆಲವರಿಗೆ ಈ ಎಸಿಡಿಟಿ ಆಗಿರ್ತದೆ. ಎಸಿಡಿಟಿ ಆದಾಗಲೂ ಸಹ ಎದೆಯ ಎಡಭಾಗ ನೋಯ್ತಾ ಇರ್ತದೆ. ಅದನ್ನು ಭಾಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ, ಎಸಿಡಿಟಿ ಇರ್ಬೋದು ಅಂದ್ಕೊಂಡು.
ಎಸಿಡಿಟಿ ಇರುವಂಥ ತುಂಬ ಜನ heartattack ಆಗಿ ಬರೋರು, ಅವರು ಎಸಿಡಿಟಿ ಅಂತ ಹೇಳಿ ಏನು ಮಾಡ್ತಾರೆ, ಟ್ಯಾಬ್ಲೆಟ್ ತೊಗೊಬಿಡ್ತಾರೆ, ಸ್ವಲ್ಪ ರಿಲೀಫ್ ಸಿಗತ್ತೆ ಅಂದ್ರೆ ಬಿಟ್ಬಿಡ್ತಾರೆ. ಬಟ್ ಆ್ಯಕ್ಚುಲಿ ಸೀರಿಯಸ್ ಅದು ನಂತರ ನಮಗೆ 2 ದಿನ 3 ದಿನ ಬಿಟ್ಟು ಸೀರಿಯಸ್ ಆಗಿ heartattack ಆಗಿ ಬರ್ತಾರೆ. ಸೊ ಯಾವತ್ತೂ ಎಸ್ಪೆಷಲಿ 40 ವರ್ಷ ಮೇಲಿದ್ದಾರೆ ಆ್ಯಂಡ್ ಅವ್ರ ಶುಗರು, BP ಎಲ್ಲ ಇದೆ, ಮತ್ತು ಫ್ಯಾಮಿಲಿಯಲ್ಲಿ ಅವರಿಗೆ ಹಾರ್ಟಿನ ಪ್ರಾಬ್ಲಮ್ ಇದೆ, ಅಪ್ಪ ಅಮ್ಮ ಯಾರಿಗಾದ್ರೂ ಹಾರ್ಟಿಂದು ಪ್ರಾಬ್ಲಮ್ ಇತ್ತು, ಸ್ಟೆಂಟ್ ಹಾಕಿದ್ರು, ಬೈಪಾಸ್ ಮಾಡಿದ್ರು ಅಂದರೆ ಇಂಥ ಪೇಷಂಟ್ ಸ್ವಲ್ಪ ಹೈ ರಿಸ್ಕು. ಸೊ ಅಂಥವ್ರು ಈ ಗ್ಯಾಸ್ಟ್ರಿಕ್ ಇದ್ರೂ ಸಹಿತ ಇಗ್ನೋರ್ ಮಾಡಬಾರ್ದು. ಡೆಫಿನೆಟ್ಲಿ ಬಂದು ಒಂದು ಸಲ ಡಾಕ್ಟ್ರಿಗೆ ECG ಮಾಡಿ ತೋರಿಸ್ಬೇಕು. ಸೊ ಅಲ್ಲಿ ತನಕ ಯಾವತ್ತೂ ಇಗ್ನೋರ್ ಮಾಡಬಾರ್ದು. So usually 40 years and 50 years above ಇದ್ದವರು ರೆಗ್ಯುಲರಾಗಿ ಒಂದು ಸಲ ಹಾರ್ಟಿನ ಚೆಕಪ್ ಅಂತೂ ಮಾಡಿಸ್ಲೇಬೇಕು ಮೊದಲೇ.
ಈಗ ಎಸಿಡಿಟಿ ಇದ್ದರೆ ಹಾರ್ಟಿನ ಪ್ರಾಬ್ಲಮ್ ಬರ್ಬೋದಾ ಸರ್?
ಎಸಿಡಿಟಿ ಮತ್ತು ಅಲ್ಲ, ಎಸಿಡಿಟಿ ಮತ್ತು ಹಾರ್ಟಿಗೆ ಸಂಬಂಧ ಇಲ್ಲ.
ಅದಕ್ಕೇನು ಲಿಂಕ್ ಉಂಟಾ ಸರ್?
ಬಟ್ ಕೆಲವೊಬ್ಬರಿಗೆ ಹಾರ್ಟ್ ಎಸಿಡಿಟಿ ಥರ ಅನಿಸುತ್ತೆ, ಸ್ವಲ್ಪ ಫಸ್ಟ್ ಟೈಮ್ ಇದ್ದವರಿಗೆ ಎದೆ ಹೊಟ್ಟೆ ಹಿಡ್ದಂಗೆ ಆಗುತ್ತೆ, ಹೊಟ್ಟೆ ಥರ ಅನಿಸುತ್ತೆ. ಬಟ್ ಅದು ಯೂಶ್ವಲಿ ಎಸಿಡಿಟಿ ಮತ್ತು ಹಾರ್ಟ್ ರೋಗ ಡಿಫ್ರೆಂಟೇ ಇರುತ್ತೆ. ಅದು ನಮಗೆ ಐಡಿಯಾ ಬರುತ್ತೆ, ಅದು ಪೇಷಂಟ್ಸ್ ಹೆಲ್ಮೆ ಹೇಳಿದ್ರೆ ಗೊತ್ತಾಗುತ್ತೆ.
ರೋಗಿ ಹೆಂಗೆ ಪತ್ತೆ ಹಚ್ಚಬೇಕು ಅದನ್ನು? ರೋಗಿ ಗೊತ್ತಾಗ್ತದೆ ಇಲ್ಲ, ಡಾಕ್ಟ್ರ್ ಹತ್ರ ಬರಬೇಕು ಅದನ್ನು ತೋರಿಸ್ಲಿಕ್ಕೆ.
ಹಾಂ, ಹೌದು. ಸೊ ರೋಗ ನಿಮಗೆ ಗೊತ್ತಾಗಬೇಕಂದ್ರೆ ಕೆಲವೊಮ್ಮೆ ನೀವು ಆಗೋಕ್ಕಿಂತ ಮುಂಚೆನೇ ನೀವು ಮೊದಲೇ ರೆಗ್ಯುಲರ್ಲಿ ಇದು ಹಾರ್ಟ್ ಅಟ್ಯಾಕ್ ಅಥವಾ ಹೃದಯ ರೋಗ ತೊಂದರೆ ಏನಿದೆಲ್ಲ, ಹೃದಯ ಅಟ್ಯಾಕ್ ಆಗೋದಲ್ಲ, ಇದೆಲ್ಲ ಒಂದೇ ದಿನದಲ್ಲಿ ಬರೋಲ್ಲ. ಸೊ ಇದೆಲ್ಲ ಬರೋದಂದರೆ ಟೈಮ್ ಆಗುತ್ತೆ, ಒಂದು ತಿಂಗಳ ವರ್ಷಗಟ್ಟಲೆ ಆದ ನಂತರ ಇದು ಬರುವಂಥದ್ದು. ಇದೆಲ್ಲ ಒಂದೇ ಒಂದೇ ಟೈಮಿಗೆ ನಿಮಗೆ ಮುಂಚೆನೇ ಗೊತ್ತೇ ಇರಲಿಲ್ಲ, ಒಂದೇ ಟೈಮಿಗೆ ಬರೋದು ರೋಗ ಅಲ್ಲ ಇದು. ಸೊ ಮೊದಲಿಂದ ಇರುತ್ತೆ, ಬಟ್ ಇಗ್ನೋರ್ ಮಾಡಿರ್ತಾರೆ ಅಥವಾ ಚೆಕ್ ಮಾಡಿಸಿರಲ್ಲ. ಸೊ ಅಂಥದನ್ನು ನಾವು ಪಿಕಪ್ ಮಾಡಬೇಕಂದ್ರೆ ಸ್ಕ್ರೀನಿಂಗ್ ಅಂತ ಅಂತೀವಿ. ಸ್ಕ್ರೀನಿಂಗ್ ಅಂದರೆ ಕೆಲವೊಬ್ಬರಿಗೆ ECG ಎಕೋದಲ್ಲಿ ಕಂಡು ಬರದೇ ಇದ್ರೂ ಸಹಿತ ಅಡಗಿರುವಂಥ ಏನಾದರೂ ಹಾರ್ಟಿನ ಸಮಸ್ಯೆ ಇದ್ದರೆ ನಿಮಗೆ ಕೆಲವೊಮ್ಮೆ TMT ಅಂತ ಮಾಡಬೇಕು, ಥ್ರೆಡ್ಮಿಲ್ ಟೆಸ್ಟ್ ಅಂತ ಮಾಡ್ತೀವಿ. ಅದಿಲ್ಲ ಅಂದರೆ CT coronary angiogram ಅಂತ ಮಾಡ್ತೀವಿ, CT scan ಅಂತ ಇರ್ತದೆ. ಸೊ ಅದು CT ಸ್ಕ್ಯಾನಲ್ಲಿ ಹೃದಯದ ರಕ್ತನಾಳದ ಬಗ್ಗೆ ಎಲ್ಲ ಕ್ಲಿಯರಾಗಿ ಬ್ಲಾಕ್ ಇದೆ ಇಲ್ಲ ಅಂತ ಗೊತ್ತಾಗುತ್ತೆ. ಇದೆಲ್ಲ ಸ್ಕ್ರೀನಿಂಗ್ ಅಂದರೆ ಇನ್ನೂ ಹಾರ್ಟ್ ಅಟ್ಯಾಕ್ ಆಗಿಲ್ಲ, ಬಟ್ heartattack ಆಗಿದೆಯಾ ಅಂದರೆ ಹೃದಯದ ಬ್ಲಾಕ್ ಇದೆಯಾ ಇಲ್ಲ ಅಂತ ಗೊತ್ತಾಗಲಿಕ್ಕೆ ಇದೆಲ್ಲ ಸ್ಕ್ರೀನಿಂಗ್ ಟೆಸ್ಟ್ ಅಂತ ಇರುತ್ತೆ. ಸೊ ಇದು ಮಾಡಿದ ನಂತರನೇ ನೆಕ್ಸ್ಟ್ ನಿಮಗೆ ಐಡಿಯಾ ಬರುತ್ತೆ. ಇದು heartattack ಅಂದರೆ ಇಮಿಡಿಯೇಟ್ಲಿ ಒಂದೇ ದಿನದಲ್ಲಿ ಬರುವಂಥದ್ದು ರೋಗ ಅಲ್ಲ,
ಸಿಮ್ಟಮ್ಸ್ ಇರ್ತಾವೆ.
ಸಿಮ್ಟಮ್ಸ್ ಮುಂಚೆನೂ ಇರುತ್ತೆ.
ಸರ್, ಭಾಳ ಮುಖ್ಯವಾಗಿ ಈಗ ಸ್ವಲ್ಪ ಹಾರ್ಟಿನ ಪ್ರಾಬ್ಲಮ್ ಇದೆ, ಎದೆ ನೋಯಿಸ್ತಾ ಇದೆ ಅಂತ ಬಂದರೆ ಈಗ ಸಣ್ಣ ಸಣ್ಣ ಹಾಸ್ಪಿಟ್ಲಿಗೆ ಹೋದಾಗ ಅವರು ECG ಮಾಡಿ ಕಳಿಸ್ಬಿಡ್ತಾರೆ. ECG is enough sir?
ECG ಇಲ್ಲ, ಕೆಲವೊಬ್ಬರಿಗೆ ECGನೂ ಮಿಸ್ ಆಗುತ್ತೆ. ಯಾಕಂದರೆ ಕೆಲವೊಮ್ಮೆ ಎಲ್ಲ ಹೃದಯ ಅಟ್ಯಾಕು ಕೆಲವೊಮ್ಮೆ ECGಲ್ಲೂ ಮಿಸ್ ಆಗುತ್ತೆ. ಸೊ ECG ಮಾತ್ರ ಸಫಿಷಿಯೆಂಟ್ ಇರಲ್ಲ, ಕೆಲವೊಮ್ಮೆ ಎಕೋ ನೋಡಬೇಕಾಗ್ತದೆ, ಹಾರ್ಟ್ ಪಂಪಿಂಗ್ ಎಲ್ಲ ನೋಡಬೇಕಾಗ್ತದೆ. ಇಲ್ಲಾಂದರೆ ಕೆಲವೊಂದು ಬ್ಲಡ್ ಟೆಸ್ಟ್ ಇರುತ್ತೆ. ಸೊ ಟ್ರೋಪೋನಿನ್ ಅಂತ ಒಂದು ಟೆಸ್ಟ್ ಇರುತ್ತೆ, ಟ್ರೋಪೋನಿನ್ ಟಿ ಅಂತ. ಸೊ ಹೃದಯ ಅಟ್ಯಾಕ್ ಆದಾಗ ಆ ಟ್ರೋಪೋನಿನ್ ಅಂತ ಟೆಸ್ಟು ಪಾಸಿಟಿವ್ ಬರುತ್ತೆ. ಸೊ ಅದು ಟ್ರಾಪ್ ಪಾಸಿಟಿವ್ ಅಂದರೆ ಡೆಫಿನೆಟ್ಲಿ heartattack ಆಗಿದೆ ಅಂತ ಅರ್ಥ. ಸೊ ಕೆಲವೊಬ್ಬರಿಗೆ ECGಯಲ್ಲಿ ಏನು ಕಂಡುಬರಲ್ಲ, ಎಲ್ಲ ನಾರ್ಮಲ್ ಇರುತ್ತೆ. ಬಟ್ ಟಿಪಿಕಲ್ ಆಗಿ ಹೃದಯದ ರೋಗ ಥರ ಹೃದಯ ಸಿಮ್ಟಮ್ಸ್ ಇರುತ್ತೆ. ಅಂಥವ್ರಿಗೆ ನಾವು ಟ್ರಾಪೋನಿನ್ ಅಂತ ಟೆಸ್ಟ್ ಮಾಡಿದ್ರೆ ಬ್ಲಡ್ ಟೆಸ್ಟಲ್ಲಿ ಪಾಸಿಟಿವ್ ಬಂದರೆ ಡೆಫಿನೆಟ್ಲಿ heartattack ಅದು
ಅಂದರೆ ECGಯಲ್ಲಿ ಗೊತ್ತಾಗದೇ ಇರ್ಬೋದು.
ಆಗದೇನೂ ಇರ್ಬೋದು.
ಫಸ್ಟಿಗೆ ECG ಮಾಡಿಸ್ತೀರಿ, ಆನಂತರ TMT, ಆನಂತರ ಬ್ಲಡ್ ಟೆಸ್ಟು, ಆನಂತರ ಎಕೋ.
ಹ್ಞೂ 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 ಹ್ಞೂ
ಇವು ನಾಲ್ಕು ಮಾಡಿದ್ರೆ ಆಲ್ಮೋಸ್ಟ್ ಎಷ್ಟು ಗೊತ್ತಾಗ್ತದೆ, ಎಷ್ಟು ಪರ್ಸೆಂಟ್ ಗೊತ್ತಾಗ್ತದೆ
ಆಲ್ಮೋಸ್ಟ್ 90%, 95% ಕ್ಲಿಯರ್ ಆಗುತ್ತೆ.
ಅದ್ರ?
ಬಟ್ ಆದರೂ ಸಹಿತ ನಾವು ಸ್ಟಿಲ್ 5% ನಾವು ಮಿಸ್ ಮಾಡ್ಬೋದು. ಯಾಕಂದರೆ ಕೆಲವೊಬ್ಬರಿಗೆ ಎಲ್ಲ TMTಲೂ ಸಹಿತ ನಿಮ್ಗೆ ಕಂಡುಬರಲ್ಲ.
ಹ್ಞೂ
ಸೊ ಫೈನಲ್ ಆನ್ಸರ್, ಎಲ್ಲದಕ್ಕೂ ಆನ್ಸರು ಫೈನಲ್ ನೀವು ನಿಮಗೆ ಹಾರ್ಟಿಂದ ರೋಗ ಇದೆಯಾ ಇಲ್ಲ ಅಂತಂದರೆ ಕೊರೋನರಿ ಆ್ಯಂಜಿಯೋಗ್ರಾಮ್ ಅಂತ ಹೇಳ್ತೀವಿ.
ಹ್ಞೂ
So that is the final test. So coronary angiogram ಅಂತ ಒಂದು ಟೆಸ್ಟ್ ಇದೆ. ಅದು ಆ ಟೆಸ್ಟ್ ನಾವು ಮಾಡಿದ ನಂತರನೇ ನಮ್ಗೆ ಕರೆಕ್ಟಾಗಿ ನಾವು ಎಲ್ಲ ರಕ್ತನಾಳ ಅಲ್ಲಿ ಕರೆಕ್ಟಾಗಿ ಕ್ಲಿಯರಾಗಿ ಎಕ್ಸ್ರೇ ಥರ ಇರ್ತದೆ, ಹೃದಯದ ಎಕ್ಸ್ರೇ ಇರುತ್ತೆ. ಸೊ ಅದರಲ್ಲಿ ರಕ್ತನಾಳದಲ್ಲಿ ಬ್ಲಾಕ್ ಇದೆಯಾ ಇಲ್ಲ ಅಂತ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಅದು ಫೈನಲ್ ಟೆಸ್ಟು. ಸೊ 100% ಆಗಿ ನಿಮ್ಗೆ ಹೇಳಬೇಕಂದ್ರೆ ಕೊರೋನರಿ ಆ್ಯಂಜಿಯೋಗ್ರಾಮ್ ಅಂದರೆ ಅದು ಫೈನಲ್.
ಸರ್, ಈ ಟೆಸ್ಟೆಲ್ಲ ಮಾಡಿಸಿ ಕ್ಲಿಯರ್ ಬಂತು, ಮುಂದೆ ಅವನಿಗೆ ಬರದೇ ಇರ್ಬೋದಾ ಹೃದಯಾಘಾತ?
ಕ್ಲಿಯರ್
ಅಂದರೆ ಅವನಿಗೇನು ತೊಂದರೆ ಮುಂದೆ ಹೃದಯದ ಕಾಯಿಲೆನೇ ಬರಂಗಿಲ್ವಾ ಸರ್?
ಇಲ್ಲ, ಅದು ಮತ್ತೆ ಅಗೇನು ಅದರ ರಿಸ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಆ್ಯಂಜಿಯೋಗ್ರಾಮ್ ಮಾಡಿ ಎಲ್ಲ ಕ್ಲಿಯರ್ ಆಯಿತು ಅಂತ ಹೇಳಿ ಇನ್ನೊಂದು 5 ವರ್ಷ 10 ವರ್ಷದಲ್ಲಿ ಅವ್ರದ್ದು ಅಗೇನ್ ಇದು ಹೃದಯಘಾತ ಬರಬೇಕಂದ್ರೆ ಹೃದಯ ರಕ್ತನಾಳದ ಒಳಗಡೆ ನಿಮ್ಮದು ಕೊಲೆಸ್ಟ್ರಾಲ್ ತುಂಬಿಕೊಳ್ತದೆ.
ಹ್ಞೂ ಹ್ಞೂ
So over the period of time 5 years 10 ಇಯರ್ಸಲ್ಲಿ ಅವ್ರದ್ದು ಡಯಟ್ ಸರಿ ಇಲ್ಲ, ಎಕ್ಸಸೈಸ್ ಮಾಡ್ತಾ ಇಲ್ಲ, ಕೊಲೆಸ್ಟ್ರಾಲ್ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಇದೆ, ಒಬೆಸಿಟಿ ಇದ್ದಾರೆ, ಅಂಥವ್ರಿಗೆ ಮತ್ತೆ ಬರ್ಬೋದು. 5 to 10 ಇಯರ್ಸಲ್ಲಿ ಇನ್ನೂ ಬರ್ಬೋದು.
ಭಾಳಷ್ಟು ಜನ ಜಿಮ್ ಮಾಡ್ಲಿಕ್ಕೆ ಹೋಗ್ತಾರೆ.
ಹ್ಞೂ
ಜಿಮ್ ಮಾಡ್ತಾನೆ ತೀರ್ಕೊಂಡವರು ನೋಡಿದ್ದೇವೆ ನಾವು.
ಹ್ಞೂ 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 ಹ್ಞೂ
ಜಿಮ್ನಿಂದ ಬಾಡಿ ಬೆಳೆಸ್ಕೊಂಡು ಅಷ್ಟು ಗಟ್ಟಿಮುಟ್ಟಾದವರು ಸಹ, ಬೆವರು ಇಳಿಸಿದವರು ಸಹ ಅಲ್ಲೇ ಅಟ್ಯಾಕ್ ಆಗಿ ತೀರ್ಕೊಂಡು ನೋಡಿದ್ದೇವೆ.
ಹ್ಞೂ ಹ್ಞೂ
ಸೊ ಸರ್, ನೀವು ಹೇಳ್ತೀರಿ ಎಕ್ಸಸೈಸ್ ಮಾಡಬೇಕು, ಹಾಗೆ ಮಾಡಬೇಕು ಅಂದ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಸರ್, ಈ ರೀತಿ ಮಾಡ್ತಿದ್ದವರು ತೀರ್ಕೊಳ್ತಾ ಇದ್ದಾರಲ್ಲ, ಯಾಕದು?
ಹ್ಞೂ ಸೊ ಅದೇನಂದರೆ ಜಿಮ್ಮು ಆ್ಯಕ್ಚುಲಿ ಒಳ್ಳೆಯದೇ, ಜಿಮ್ ಮಾಡಬೇಕಾಗ್ತದೆ, ಯಾಕಂದರೆ ಎಕ್ಸಸೈಸ್ ಬೇಕೇ ಬೇಕು ನಿಮ್ಮದು ಇದಕ್ಕೆ. ಬಟ್ಟು ಜಿಮ್ಮಿಂದ ಅದು ಕೋಇನ್ಸಿಡೆಂಟ್ ಅಂದರೆ ಕೆಲವೊಬ್ಬರಿಗೆ ಜಿಮ್ಮು ಮಾಡೋಕ್ಕಿಂತ ಮುಂಚೆ ಕೆಲವೊಬ್ಬರಿಗೆ ರಿಸ್ಕ್ ಇರುತ್ತೆ. ಸೊ ಹಾಗೆ ಒಂದಿನಲ್ಲೇ ಬಂದಿರೋದಲ್ಲ ಅದು.
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಪುನೀತ್ ರಾಜ್ಕುಮಾರ್ ನೋಡ್ರಿ, ಅದೊಂದು ದೊಡ್ಡ ಎಕ್ಸಾಂಪಲ್ ಅದು.
ಸೊ ರಿಸ್ಕ್ ಇದ್ದವರಿಗೆ. ಹ್ಞೂ ಹ್ಞೂ ಸೊ ಎಸ್ಪೆಷಲಿ ಪುನೀತ್ ರಾಜ್ಕುಮಾರ್ ಎಕ್ಸಾಂಪಲ್ ಏನಂದರೆ ಅವ್ರ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿ ಇದೆ. ಸೊ ಫ್ಯಾಮಿಲಿಯಲ್ಲಿ ಹಾರ್ಟಿನ ತೊಂದರೆ ಇದ್ದಾರೆ. ಸೊ ರಾಜ್ಕುಮಾರ್ ಅವರು ಸಹಿತ ಹಾರ್ಟಿನ ಪೇಷಂಟ್ ಇದ್ದಾರೆ, ಮತ್ತು ಅವ್ರದ್ದೆಲ್ಲ ಶಿವರಾಜ್ ಕುಮಾರ್ ಸಹಿತ ಹಾರ್ಟಿನ ಪೇಷಂಟು. ಸೊ ಫ್ಯಾಮಿಲಿಯಲ್ಲಿ ಹಾರ್ಟಿನ ಪೇಷಂಟ್ ಇದ್ದಾರೆ, ನೀವು 40 ಇಯರ್ಸ್ ಆಗಿದೆ, ಸೊ ನೀವು ಯಾವುದು ಇಗ್ನೋರ್ ಮಾಡಲಿಕ್ಕಿಲ್ಲ. ಸೊ ಫಸ್ಟ್ ನೀವು TMT treadmill test ಅಂತ ಎಲ್ಲ ಕ್ಲಿಯರ್ ಮಾಡಿ ಆ ನಂತರ ಜಿಮ್ಮಿಗೆ ಹೋಗಬೇಕು. ಯಾಕಂದರೆ ನೀವು ಜಿಮ್ ಹೋಗೋದ್ರಿಂದ ಏನಾಗುತ್ತೆ, ವಿದೌಟ್ ಅಂದರೆ ನಿಮಗೆ ರಿಸ್ಕ್ ಇದ್ದು ನೀವು ಜಿಮ್ ಹೋಗ್ತೀರಾ ಅಂದರೆ ನಿಮ್ಮದು ಹಾರ್ಟಿಗೆ ಪ್ರೆಷರ್ ಸ್ಟ್ರೆಸ್ ಕೊಟ್ಟಂಗೆ. ಸೊ ನೀವು ಆಲ್ರೆಡಿ ಬ್ಲಾಕ್ ಇದೆ ಅಂತ ತಿಳ್ಕೊಳ್ಳಿ, ಸೊ ಅದರಲ್ಲಿ ನೀವು ಹಾರ್ಟಿಗೆ ಜಾಸ್ತಿ ಸ್ಟ್ರೆಸ್ ಕೊಟ್ಟರೆ ಅದೇನಾಗುತ್ತೆ ಅಂದರೆ ನಿಮ್ಗೆ ಅಟ್ಯಾಕ್ ಆಗ್ಬೋದು ಆ ಟೈಮಿಗೆ. ಸೊ ರಿಸ್ಕ್ ಇಲ್ಲದಿದ್ದವರು ತೊಂದರೆ ಇಲ್ಲ, ಹೆಂಗಿದ್ದವರು ರಿಸ್ಕ್ ಇಲ್ಲದಿದ್ದರು ಸಹಿತ ನೀವು ತೊಂದರೆ ಇಲ್ಲ. But especially for example Puneeth Rajkumar ಅಂತ ನೋಡಿದ್ರೆ ಅವ್ರ ಫ್ಯಾಮಿಲಿಯಲ್ಲಿ ಹಿಸ್ಟ್ರಿ ಇದ್ದಿದ್ದ ಕಾರಣ ಮೊದಲೇ ಅವರೆಲ್ಲ ಚೆಕಪ್ ಮಾಡಿಸ್ಬೇಕಾಗಿತ್ತು. ಅಂದರೆ TMT ಎಲ್ಲ ಮಾಡಿ ಕ್ಲಿಯರ್ ಮಾಡಿ then ಎಲ್ಲ ಮಾಡ್ಬೋದು. ಸೊ ಜಿಮ್ ಮಾಡಬೇಕು, ಯಾಕಂದರೆ ಹೃದಯಕ್ಕೆ ಎನಿವೇಸ್ ಎಕ್ಸಸೈಸ್ ಬೇಕೇ ಬೇಕು, ಕಾರ್ಡಿಯೋ ಎಕ್ಸಸೈಸು. ಬಟ್ ತುಂಬ ಹೆವಿ ಲಿಫ್ಟೆಲ್ಲ ಮಾಡಬಾರ್ದು. ಅಂದರೆ ತುಂಬ ಎಕ್ಸಸೈಸ್ ಮಾಡ್ತೀವಿ ಅಂದರೆ TMT ಟ್ರೆಡ್ಮಿಲ್ಲಲ್ಲಿ ಮಾಡ್ಬೋದು, ಇಲ್ಲಾಂದರೆ ಕಾರ್ಡಿಯೋ ಎಕ್ಸಸೈಸ್ ಮಾಡ್ಬೋದು. ಮಾಡ್ರೇಟ್ ಅಮೌಂಟ್ ಆಫ್ ಎಕ್ಸಸೈಸ್ ಮಾಡಬೇಕು. ತುಂಬ ಕೆಲವೊಬ್ರು ಏನಾಗುತ್ತೆ, ತುಂಬ ಹೆವಿ ವೆಯ್ಟ್ ಲಿಫ್ಟಿಂಗ್ ಮಾಡ್ತಾರೆ, ಕೆಲವೊಬ್ಬರಿಗೆ ಆ ಟೈಮಿಗೂ ಸಹಿತ ರಿಸ್ಕ್ ಇರುತ್ತೆ. ಸೊ ಹೆವಿ ಲಿಫ್ಟೆಲ್ಲ ಮಾಡಬಾರ್ದು, ಮಾಡ್ರೇಟ್ ಇಂಟೆನ್ಸಿಟಿ ವರ್ಕೌಟ್ ಮಾಡಬೇಕು ಆ್ಯಂಡ್ ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ಜಿಮ್ಮಲ್ಲಿ.
ಕೆಲವರು ಈ ಮೊಬೈಲ್ ಕಾರಣ ಆಗ್ತಾ ಇದೆ ಈ ಹೃದಯಾಘಾತಕ್ಕೆ ಅಂದ್ಕೊಂಡು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನಂತೀರ?
ಇಲ್ಲ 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 ಇಲ್ಲ, ಮೊಬೈಲ್ ಕಾರಣದೇನು ಆ ರೀತಿ ನಾವು ಯಾವುದು ಸ್ಟಡಿ ಕೇಳಿಲ್ಲ.
ಹಾಗೇನಿಲ್ಲ.
ಇಲ್ಲ ಇಲ್ಲ.
ಹೃದಯಾಘಾತ ಆದಾಗ ತಕ್ಷಣ ಅವನನ್ನು ಉಳಿಸ್ಬೇಕು.
ಹ್ಞೂ
ಈಗ ನಮ್ಮ ಮುಂದೆ ಒಬ್ಬರು ಹೃದಯಾಘಾತ ಆಗಿ ಬಿದ್ದಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿ, ಅವರನ್ನು ಉಳಿಸ್ಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ನಾವು ಅವರನ್ನು ಉಳಿಸ್ಬೋದು?
ಹ್ಞೂ ಸೊ ಹೃದಯಾಘಾತ ಆದಾಗ ಆ್ಯಕ್ಚುಲಿ ಎಲ್ಲರಿಗೆ ಎಲ್ಲ ಹ್ಞೂ
ಸಾಮಾನ್ಯವಾಗಿ ನೀರು ಕೊಡ್ತಾರೆ ಜನ, ಬಿತ್ತು ಎಚ್ಚರ ತಪ್ಪು ಬಿದ್ದಿದ್ದಾನೆ ಅಂದ್ಕೊಂಡು ನೀರು ಹಾಕೋದೆಲ್ಲ ಮಾಡ್ತಾರೆ.
ಹ್ಞೂ ಇಲ್ಲ ಇಲ್ಲ, ಹಾಗೆ ಮಾಡಬಾರ್ದು.
ಯಾವ ರೀತಿ ನೀವು?
ಸೊ ಹೃದಯಾಘಾತ ಆದಾಗ ಪೇಷಂಟು ಕಾನ್ಷಿಯಸ್ ಇದ್ದಾರಾ, ಅಂದರೆ ಎಚ್ಚರ ಇದ್ದಾರಾ ಇಲ್ಲ ಅಂತ ನೋಡಿ ಅದ್ರ ಮೇಲೆ ನಾವು ಎಚ್ಚರ ಕಾನ್ಷಿಯಸ್ ಇಲ್ಲ, ಎಚ್ಚರ ಇಲ್ಲ ಅಂದರೆ ಅವರಿಗೆಲ್ಲ ನೀರು ಕೊಡಬಾರ್ದು, ಆಸ್ಪಿರೇಟ್ ಎಲ್ಲ ಆಗುತ್ತೆ. ಸೊ ಹೃದಯಾಘಾತ ಆದಾಗ ಅಥವಾ ಪೇಷಂಟು ಸೀರಿಯಸ್ ಆಗಿ ಅಲ್ಲೇ ಅಟ್ಯಾಕ್ ಆಗಿ ಅನ್ಕಾನ್ಷಿಯಸ್ ಆದಾಗ ಎಲ್ಲರಿಗೂ ಗೊತ್ತಿರುವಂಥದ್ದು CPR ಅಂತ, ಕಾರ್ಡಿಯೋಪಲ್ಮರಿ ರಿಸಸಿಟೇಷನ್ ಅಂತ ಹೇಳ್ತಾರೆ. ಸೊ ಇಡೀ ಎಲ್ಲ ಜನರಿಗೆ ಅದು CPR ಗೊತ್ತೇ ಇರಬೇಕು. Actually everyone should learn CPR. CPR ಅಂದರೆ ನಿಮ್ಮದು ವೆರಿ ಸಿಂಪಲ್ಲು. ನೀವು ಆ ಟೈಮಿಗೆ ಪೇಷಂಟ್ ನಿಮ್ಮ ಮುಂದೆ ನಿಮ್ಮ ಡೆತ್ ಆಯ್ತಂದರೆ ನಿಮ್ಮ ಕಡೆಯಿಂದ ನೀವೇನು ಮಾಡ್ಬೋದು ಅಂದರೆ CPR ಮಾಡ್ಬೋದು. ಸೊ ಬದುಕುಳಿಸ್ಲಿಕ್ಕೆ ಯಾವಾಗ ಹಾರ್ಟ್ ಪಂಪಿಂಗ್ ಸ್ಟಾಪ್ ಆಯಿತು ಆ ಟೈಮ್ಗೆ ನೀವು ಹಾರ್ಟಿಗೆ ಪ್ರೆಷರ್ ಕೊಟ್ಟು, ಅಂದರೆ ಎದೆ ಮೇಲೆ ಸೊ ಲೆಫ್ಟ್ ಸೈಡಲ್ಲಿ ಅಥವಾ ಮಿಡ್ಲಲ್ಲಿ ನಿಮಗೆ ನೀವು ಈ ರೀತಿ ಪ್ರೆಷರ್ ಕೊಡಬೇಕಾಗ್ತದೆ.
ಯಾವ
ಸೊ ಆಲ್ಮೋಸ್ಟ್ ಒಂದು 30:2 ಅಂದರೆ ಈ ರೀತಿ ನೀವು ಪ್ರೆಷರ್ ಕೊಟ್ಟು ಹಾರ್ಟ್ ಸ್ಟಾಪ್ ಆಗಿರುವಂಥನ ನೀವು ಪ್ರೆಷರ್ ಕೊಡೋದ್ರಿಂದ ಹಾರ್ಟ್ ಪಂಪಿಂಗ್ ಶುರು ಆಗುತ್ತೆ ಸ್ವಲ್ಪ ಸ್ಲೋಲಿ. ಸೊ ಅಟ್ಲೀಸ್ಟ್ ನಿಮ್ಮ ಕಡೆಯಿಂದ ಏನಾಗುತ್ತೆ, ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಂದ ಎಮರ್ಜೆನ್ಸಿ ಬರೋ ವೆಹಿಕಲ್ಲು ಅಥವಾ ಆ್ಯಂಬುಲೆನ್ಸ್ ಬರೋ ತನಕ ನೀವು ವೇಟ್ ಮಾಡದೇ ಇದ್ರೂ ಸಹಿತ ಬೆಟರು ನೀವು CPR ಮಾಡಬೇಕು. CPR ಮಾಡಿದಾಗ ಅಟ್ಲೀಸ್ಟ್ ಚಾನ್ಸ್ ಇರುತ್ತೆ ಅವ್ರು ಬದುಕುಳಿಲಿಕ್ಕೆ. ಸೊ CPR ಮಾಡಿದಾಗ ಹೃದಯ ಅಟ್ಲೀಸ್ಟ್ ನೀವು CPR ಮಾಡಿದಾಗ ಹೃದಯ ಪಂಪಿಂಗ್ ಸ್ವಲ್ಪ ಶುರು ಆಗ್ಬೋದು. ಯಾಕಂದರೆ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ನಾಗಿ ಅಟ್ಯಾಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಬಂದಾಗಿದ್ರೆ ಅಂತಕೊಂಡ್ರೆ ನೀವು CPR ಕೊಟ್ಟರೆ ಸ್ಲೋಲಿ ಹಾರ್ಟ್ ಸ್ಟಾರ್ಟ್ ಆಗ್ಬೋದು. ಸೊ ನಿಮ್ಮ ಕಡೆಯಿಂದ ನೀವು ಎಲ್ಲ ಜನತೆ ಎಲ್ಲರಿಗೂ ಅದು ಕಂಪಲ್ಸರಿ, ಅದು ಎಲ್ಲರೂ ಕಲೀಲೇಬೇಕು, CPR ಅಂತ ಕಲೀಲೇಬೇಕು.
ಸರ್, ಈಗ ಆ CPR ಎಂಬುದು ನಮಗೂ ಗೊತ್ತಿಲ್ಲ ಇನ್ನುವರೆಗೂ. ನಾವು ಟೀಚರ್ ಆಗಿದ್ದೇವೆ, ಹೆಂಗೆ ಮಾಡ್ತಾರೆ ಅಂಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸ್ಕೂಲ್ಗಳಲ್ಲಿ ಮಾಡಬೇಕಾ, ಅದನ್ನು ಕಂಪಲ್ಸರಿ ಮಾಡಬೇಕಾ?
ಎಲ್ಲ ಕಡೆ ಕಂಪಲ್ಸರಿ ಮಾಡಬೇಕು.
ಕಂಪಲ್ಸರಿ ಮಾಡಬೇಕಾಗಿದೆ, ಯಾಕಂದರೆ ಪರಿಸ್ಥಿತಿ ಹಾಗೇ ಇದೆ.
ಹ್ಞೂ ಹೌದೌದು.
ಯಾಕಂದರೆ ಅದು ಮಸ್ಟ್, ಅದು ಒಂದು ಜೀವ ಹೋಗ್ತದಲ್ಲ, ಅದು ಮುಖ್ಯವಾಗಿ ಕಲಿಬೇಕಾಗಿದೆ.
ಹ್ಞೂ ಹೌದೌದು. ಸೊ ನೀವು ಜೀವನ ಉಳಿಸ್ಬೋದು ಬೈ CPR ಇಂದ.
ಹಾಂ, ಅದೇ.
ಸೊ ಅದು ನೀವು ಡಾಕ್ಟರ್ ಇರಬೇಕಂತಿಲ್ಲ, ಅದು ನೀವೇ ಆ್ಯಸ್ ಅ ಸಿಂಗ್ ಜಸ್ಟ್ ಹೃದಯ ಮೇಲೆ ಕಂಪ್ರೆಷನ್ ಕೊಡಬೇಕು ಹೀಗೆ.
ಹ್ಞೂ
ಸೊ ಕಂಪ್ರೆಷನ್ ಕೊಟ್ಟರೆ ಹಾರ್ಟ್ ಶುರು ಆಗುತ್ತೆ.
ಹ್ಞೂ
ನಿಮ್ಮದು ಹೆಲ್ಪ್ ಬರೋ ತನಕ, ನೀವು ಹಾಸ್ಪಿಟಲ್ ಕರ್ಕೊಂಡು ಹೋಗೋ ತನಕ ನಿಮ್ಮದು ಹಾರ್ಟ್ ಪಂಪಿಂಗ್ ಶುರು ಮಾಡ್ಬೋದು, ಜೀವಂತ ಉಳಿಸ್ಬೋದು.
ಹ್ಞೂ ಅವರನ್ನು ಜೀವಂತವಾಗಿ ಉಳಿಸ್ಬೋದು.
ಸೊ ನೀವು ಎದೆ ಮೇಲೆ ಕಂಪ್ರೆಷನ್ ಅಷ್ಟೇ ಕೊಡಬೇಕು.
ಹ್ಞೂ
ಸೊ ಒಂದು ಹೇಗೆ ಹೃದಯ ಹೇಗೆ ಕಂಪ್ರೆಷನ್ ಕೊಡುತ್ತಲ್ಲ ಆ ರೀತಿ ನೀವು ಮೇಲಿಂದ ಹೀಗೆ ಎದೆ ಮೇಲೆ ಕಂಪ್ರೆಷನ್ ಕೊಟ್ಟರೆ ಕೆಲವೊಬ್ಬರದ್ದು ಹಾರ್ಟ್ ಆ್ಯಕ್ಚುಲಿ ಬದುಕುಳಿತಾರೆ ತುಂಬ ಜನ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮೋಸ್ಟ್ ಆಫ್ the time ನೀವು ಹಾರ್ಟ್ ಅಟ್ಯಾಕ್ ಆದ ನಂತರ ಅದು ಹಾರ್ಟ್ ಸ್ಟಾಪ್ ಆಗಿರ್ತದೆ. ಸೊ ಆ ಟೈಮಿಗೆ ಜೀವ ಹೋಗಿರ್ತದೆ ಆಲ್ಮೋಸ್ಟ್.
ಹ್ಞೂ
ಆ ಟೈಮ್ ನೀವು ಬಿಟ್ಬಿಟ್ರೆ ವಿದಿನ್ ಇದು ವೈಟಲ್ ಪೀರಿಯಡ್ ಇದೆಲ್ಲ, ವಿದಿನ್ ಫ್ಯೂ ಸೆಕೆಂಡ್ಸಲ್ಲಿ ಹೋಗ್ಬಿಟ್ಟಿರ್ತಾರೆ, ಡೆತ್ ಆಗಿಬಿಡ್ತದೆ.
ಹ್ಞೂ ಗೋಲ್ಡನ್ ಪೀರಿಯಡ್. ಹ್ಞೂ
ಸೊ ಅದನ್ನು ನೀವು ಪ್ರಿವೆಂಟ್ ಮಾಡಬೇಕಂದ್ರೆ ಹೆಲ್ಪ್ ಬರೋ ತನಕ ಅಥವಾ ಹಾಸ್ಪಿಟ್ಲ್ ಹೋಗೋ ತನಕ ನೀವು CPR ಅನ್ನು ಕಂಟಿನ್ಯೂ ಮಾಡಿದ್ರೆ ಇದು ಪೇಷಂಟಿನ ಜೀವ ಉಳಿಸ್ಬೋದು.
ಹೈಸ್ಕೂಲ್ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಈಗ ನಾವು ಹೈಸ್ಕೂಲ್ ಪೀರಿಯಡಿಂದ ಬರುವೋಣ ಸರ್.
ಹ್ಞೂ ಹ್ಞೂ
ಅಲ್ಲಿಂದ ನಮ್ಮ ಹೃದಯವನ್ನು ಯಾವ ರೀತಿ ಆರೋಗ್ಯವಂತವಾಗಿ ನಾವು 80, 80s, 90ಸ್ವರೆಗೆ ಕಾಪಾಡ್ಕೊಂಡು ಹೋಗ್ಬೋದು, ಅದಕ್ಕೆ ನಿಮ್ಮ ಸಲಹೆಗಳು?
ಹ್ಞೂ ಹ್ಞೂ ಸೊ ಅದೇ ಮೊದಲೇ ಆಲ್ರೆಡಿ ಹೇಳಿದ್ದೀನಿ. ಸೊ ಮೇನ್ಲಿ ಇದು ನಿಮ್ಮದು ಊಟದ ಡಯಟ್ ಮೇಲೆ. ಸೊ ಎಲ್ಲ ಜಂಕ್ ಫುಡ್ ಎಲ್ಲ ಬಿಡಬೇಕು.
ಹ್ಞೂ
ಸೊ ಜಂಕ್ ಫುಡ್ ಅಂದರೆ ಪಿಜ್ಜಾ ಮತ್ತು ಬರ್ಗರು ಮತ್ತು Cold drinks, Coca Cola, Pepsi ಇದೆಲ್ಲ ಬಿಡಬೇಕು.
cold drinks.
ಅದ್ರ ಬದಲಿಗೆ ನೀವು ಒಳ್ಳೆ ಹೆಲ್ದಿ ಫುಡ್ ನೋಡ್ಕೊಳ್ಬೇಕು. ಹಾರ್ಟ್ ಹೆಲ್ದಿ ಡಯಟ್ ಅಂತ ಇರುತ್ತೆ. ನೀವು ಹೆಲ್ದಿ ಅನ್ನೋ ಫುಡ್ ಅಂದರೆ ವೆಜಿಟೇರಿಯನ್ನು ಅಥವಾ ಫ್ರೂಟ್ಸು ಈ ರೀತಿ ತಿನ್ಬೋದು. ತುಂಬ ಸ್ವೀಟ್ಸ್ ಎಲ್ಲ ತಿನ್ನಬಾರ್ದು. ಈವನ್ ನೀವು ಡಯಾಬಿಟಿಕ್ ಇರಲಿ ಇಲ್ಲದೇ ಇರಲಿ, ನೀವು ಸ್ವೀಟ್ಸ್ ಜಾಸ್ತಿ ತಿನ್ನಬಾರ್ದು. ಸ್ವಲ್ಪ ರೈಸ್ ಕಡಿಮೆನೇ ಇಟ್ಕೊಳ್ಬೇಕು, ಜಾಸ್ತಿ ರೈಸು ತಿನ್ನಬಾರ್ದು. ಚಪಾತಿ, ರೊಟ್ಟಿ ಇದೆಲ್ಲ ತಿನ್ಬೋದು. ಸೊ ಹಾಗೆ ಮೇನ್ಲಿ ನಿಮ್ಮದು ಡಯಟನ್ನು ಕರೆಕ್ಟ್ ನೋಡ್ಕೊಳ್ಬೇಕು, ಎಲ್ಲಕ್ಕಿಂತ ಇಂಪಾರ್ಟೆಂಟು. ಜಂಕನ್ನು ಕಡಿಮೆ ಮಾಡಬೇಕು, ಆಯಿಲ್ ಐಟಮ್ ಕಡಿಮೆ ಮಾಡಬೇಕು. ಅದ್ರ ಜೊತೆಗೆ ನೀವು ಡೈಲಿ ಎಕ್ಸಸೈಸ್ ಅಂತೂ ಮಾಡಲೇಬೇಕು. ಸೊ ಎಕ್ಸಸೈಸ್ ಅಂದರೆ ನಮ್ಮದು ಅಮೇರಿಕನ್ ಹಾರ್ಟ್ ಅಸೋಸಿಯೇಷನ್ ಪ್ರಕಾರ ನಿಮಗೆ 150 minutes per week ಅಂತ ಹೇಳ್ತಾರೆ. ಸೊ ಅಟ್ಲೀಸ್ಟ್ ನೀವು ವಾರಕ್ಕೆ 150 ಮಿನಿಟ್ ಅಂದರೆ ಆಲ್ಮೋಸ್ಟ್ ನೀವು ಅಟ್ಲೀಸ್ಟ್ ವಾರಕ್ಕೆ 5 ದಿನ ಆದರೂ ನೀವು ಒಂದು 30 ನಿಮಿಷ ಅಂದರೆ 45 ನಿಮಿಷ ಮಾಡ್ರೇಟ್ ಇಂಟೆನ್ಸಿಟಿ ವರ್ಕೌಟ್, ಅಂದರೆ ಎಕ್ಸಸೈಸು, ಜಾಗು, ವಾಕು ಹೀಗೆ ಮಾಡಿದ್ರೆ ನಿಮ್ದು ಹಾರ್ಟ್ ಹೆಲ್ದಿ ಇರುತ್ತೆ. ಸೊ ಹೌದು,
ವಾಕಿಂಗ್ ಬೆಸ್ಟ್ ಅಂತಾರಲ್ಲ ಸರ್, ವಾಕಿಂಗ್ ಚಲೋ, ವಾಕಿಂಗ್ ಚಲೋನಾ ಅಥವಾ ರನ್ನಿಂಗ್ ಚಲೋನಾ ಸರ್?
ಎರಡು ಒಳ್ಳೆಯದೇ.
ಹ್ಞೂ
ಸೊ ಜಾಗ್ ಮಾಡೋರು ಜಾಗ್ ಮಾಡ್ಬೋದು, ವಾಕಿಂಗ್ ಮಾಡಬೇಕಂದ್ರೆ ಬ್ರಿಸ್ಕ್ ವಾಕಿಂಗ್ ಮಾಡಬೇಕು.
ಹ್ಞೂ
ಸೊ ವಾಕಿಂಗ್ ಮಾಡ್ತೀರಂದರೆ ತುಂಬ ಸ್ಲೋ ಆಗಿ ನಡ್ಕೊಂಡು ಹೋಗೋದಲ್ಲ, ಸ್ವಲ್ಪ ಬ್ರಿಸ್ಕ್, ಸ್ವಲ್ಪ ಫಾಸ್ಟ್ ವಾಕ್ ಮಾಡಬೇಕು.
ಹ್ಞೂ.
ಸೊ ಯಾವುದು ಬೆಟರ್ ಅಂತ ಯಾವುದೂ ಇಲ್ಲ, ಎರಡು ಚೆನ್ನಾಗೆ. ಸೊ ಬೇಸಿಕ್ಲಿ ಅಷ್ಟು ಒಂದು 45 minutes walk ಮಾಡೋದು, ಅದು ಹ್ಯಾಬಿಟ್ ಎಲ್ಲರ ಕಡೆ ಇಟ್ಕೊಳ್ಬೇಕು.